ಹಲವು ನಕ್ಷತ್ರಗಳ ಮಧ್ಯದಲ್ಲಿ ಶಶಿಯು ಹೇಗೆ ಶೋಭಾಯಮಾನವಾಗಿ ಮಿನುಗುತ್ತಾನೋ ಅಂತ ಚಂದ್ರ ಪ್ರಭೆ ನಿನ್ನ ಮುಖಮಂಡಲದಲ್ಲಿ ಕಂಡೆ.
ಹ್ಮ್ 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 ಓಹೋ.
ಹಾಗಾಗಿ ನಿನ್ನ ಹೆಸರು ಏನಂತ ಗೊತ್ತಿಲ್ಲ, ಕರೆಯಬೇಕು ಅಂತ ಎನಿಸಿಕೊಂಡಾಗ ನನ್ನ ಕಲ್ಪನೆಗೊಳ್ಳತ ಹೊಸ ಹೆಸರು ಶಶಿವದನೆ ಅಂತ.
ಹ್ಮ್ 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 ಹಾ
ನಿನಗೆ ಬೇಸರ ಇಲ್ವಲ್ಲ?
ಇಲ್ಲಪ್ಪ.
ನಿಂಗೆ ಬೇಸರ ಇಲ್ಲ ಅಂತಾದ್ರೆ ನಮಗ್ ತೊಂದ್ರೆ ಇಲ್ಲಪ್ಪ.
ಯಾವುದಕ್ಕ?
ಮಾತಾಡಿಸ್ಲಿಕ್ಕೆ ಅಪರಿಚಿತರು ನೀನು, ಹೊಸ ಮುಖ, ಹೊಸ ಸ್ಥಳ, ಯಾರು ಅಂತ ನಿನಗೆ ಗೊತ್ತಿಲ್ಲ.
ಆ ಹ್ಮ್ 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 ಹಾ ಹಾ ಹಾ
ನೀನು ಯಾರು, ನಿನ್ನ ಊರು ಯಾವುದು, ನಿನ್ನ ಅಪ್ಪ ಅಮ್ಮ ಯಾರು, ನಿನ್ನ ಈ ಸುಂದರ ಶಿಲ್ಪಕ್ಕೊಪ್ಪಂತ ಹೆಸರನ್ನು ಹೇಳಿದ್ರೆ ಕೇಳುವಂತ ಕುತೂಹಲ ಅತ್ಯಧಿಕವಾಗಿದೆ.
ಹ್ಮ್ ಹಾ
ಹೇಳ್ತೀಯ?
ಪರಿಚಯ ಅಲ್ವಾ, ಅದಕ್ಕೆಂತದ್ದು?
ಹೇಳು.
ಕೈರವ ಅಂಬಿಗನು, ಕೈರವ ಅಂಬಿಗನು, ಬೆಸ್ತರ ಓಲಗ ಬಾಲಕನು, ಬೆಸ್ತರ ಓಲಗ ಬಾಲಕನು, ಶೂರನವನಿಪಿತ ತಾರಿಗೆ ನಾನೈ, ಶೂರನವನಿಪಿತ ತಾರಿಗೆ ನಾನೈ, ತಾರಿಗೆ ನಾನೈ, ವೀರನೆ ನೀನ್ಯಾರೆಂಬುದನರಿಯೇ. ಓ ವೀರನೆ, ಓ ವೀರನೆ, ಗಂಭೀರನೆ, ವೀರನೆ ನೀನ್ಯಾರೆಂಬುದ ಅರಿಯೇ. ಶೂರನವನಿಪಿತ ದಾರಿಗೆ ನಾನೈ, ವೀರನೆ ನೀನ್ಯಾರೆಂಬುದನರಿಯೇ. ಕೈರವ ಅಂಬಿಗನು, ಬೆಸ್ತರ ವಾರದ ಬಾಲಕನು, ಬೆಸ್ತರ ವಾರದ ಬಾಲಕನು, ಶೂರನವನೇ ಪಿತ ದಾರಿಗೆ ನಾನೈ, ದಾರಿಗೆ ನಾನೈ, ವೀರನೆ ನೀನ್ಯಾರೆಂಬುದನರಿಯೇ. ಓ ವೀರನೆ, ಓ ವೀರನೆ, ಓ ವೀರನೆ ನೀನ್ಯಾರೆಂಬುದ ಅರಿಯೇ. ಶೂರನವನಿಪಿತ ದಾರಿಗೆ ನಾನೈ, ವೀರನೆ ನೀನ್ಯಾರೆಂಬುದನರಿಯೇ. ಕೈರವ ಅಂಬಿಗನು ಬೆಸ್ತರ ಮಗ ಪಾಲಕನು.
ಪರಸ್ಪರ ಪರಿಚಿತರು ಸಿಕ್ಕಾಗ ಯೋಗಕ್ಷೇಮ ಕೇಳಿ ತಿಳಿಬೇಕಂತೆ.
ಅಪರಿಚಿತರು ಸಿಕ್ಕಿದಾಗ ಪರಿಚಯಿಸಿಕೊಳ್ಳಬೇಕಂತೆ.
ಯಾವ ಅಪರಾಧವೂ ಇಲ್ಲ, ಅದು ನಾಗರಿಕತೆಯ ಲಕ್ಷಣ, ಸಂಸ್ಕಾರ ಎನ್ನುವ ಹಾಗೆ ಕರೆಸಿಕೊಳ್ತದೆ.
ಹಾ, ಖಂಡಿತ.
ಆ ನೆಲೆಯಲ್ಲಿ ನನ್ನ ಪರಿಚಯ ಕೇಳೋದಕ್ಕೆ ಮುಂದಾಗ್ತೀರಿ ಅಂತಾದ್ರೆ ನೀವು ನಿಂತದ್ದ ಬೆಸ್ತರ ಕೇರಿ.
ಹಾ, ಹ್ಮ್. ಓ, ಇದು ಬೆಸ್ತರ ಕೇರಿಯಾ? ಹಾ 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 ಹಾ.
ಹೌದೌದೌದು. ಓ, ಆ ಕಡೆಯಲ್ಲಿ ನೋಡಿದ್ರಾ? ಓ, ಆ ಕಡೆಯಲ್ಲಿ ಸಣ್ಣ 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 ಗುಡಿಸಲುಗಳು ಕಾಣಿಸ್ತಾ
ಓ, ಅಲ್ಲಿ ಎಲ್ಲ
ಅಲ್ಲಿ ನೋಡಿ, ಅಲ್ಲಿ ನೀವೆಲ್ಲಿ ನೋಡ್ತೀರಿ?
ನಾನು ಅಲ್ಲೇ ನೋಡ್ತಾ ಇದ್ನಾ?
ಹಾ ಹಾ,
ಮಾತಾಡೋದು ನಿನ್ನಲ್ಲ, ಮುಖ ನಿನ್ನ ಕಡೆಗೆ ಬಂತಷ್ಟೇ ಅಂತೆಲ್ಲ.
ಹಾಗೆ ಹಾಗೆ ಆ ಸಣ್ಣ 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 ಗುಡಿಸಲುಗಳು ಉಂಟು.
ಹಾ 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 ಹಾ.
ಆ ಗುಡಿಸಲು ಈ ಹೊಳೆ ಬದಿಯಲ್ಲಿದ್ದದ್ದು ಬೆಸ್ತರ ಕೇರಿ.
ಹೊಳೆ ಬದಿಯಲ್ಲಿ ಬೆಸ್ತರ ಮನೆ ಇಲ್ಲದೆ ಮತ್ತೆ ಬ್ರಾಹ್ಮಣರ ಮನೆ ಇರ್ತದೇನೆ?
ಹಾಗೆ ಹೊಳೆ ಬದಿಯಲ್ಲಿ ಬ್ರಾಹ್ಮಣರ ಮನೆ ಇರ್ತದೆ ಅಂತ ಆದ್ರೆ ಅವರು ಬ್ರಾಹ್ಮಣರು ಅಂತ ಆಗ್ತಾರ?
ಆಗುವುದಕ್ಕೆ ಸಾಧ್ಯವೇ?
ಆದ್ರಿಂದಲೇ ಹೇಳಿದ್ದು, ಆ ಸಣ್ಣ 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 ಗುಡಿಸಲುಗಳ ಮಧ್ಯದಲ್ಲಿ ಓಲಿ ಸ್ವಲ್ಪ ಎತ್ತರದಲ್ಲಿ ದೊಡ್ಡ ಗುಡಿಸಲು ಕಾಣುವುದಿಲ್ವಾ?
ಹಾ ಹಾ. ಎಲ್ಲೇ?
ಓ, ಅಲ್ಲಿ ಅಂದೆ.
ಹಾ, ಓ ಅಲ್ಲಿ. ಹಾ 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 ಹಾ.
ಹೌದೌದು, ಅದು ಬೇರೆ ಯಾರದ್ದು ಅಲ್ಲ, ಬೆಸ್ತರಿಗೆಲ್ಲ ಅಧಿಪ ಎನ್ನುವ ಹಾಗೆ ಕರೆಸಿಕೊಂಡವ ದಾಶರಾಜ ಕೈರವ ಎನ್ನುವ ಹಾಗೆ.
ಯಾರ ಮನೆ? ಹಾ, ಅವನ ಕಥೆಗೆ ಇಷ್ಟು ಕೊಲ್ಲು ಹಾಕೆ.
ಹ.
ನಾನು ಕೇಳಿದ್ದು ನಿನ್ನ ಪರಿಚಯ.
ಅಯ್ಯೋ, ನನ್ನ ಪರಿಚಯ ಹೇಳಬೇಕು ಅಂತ ಆದ್ರೆ ಅಲ್ಲಿಂದಲೇ ಪ್ರಾರಂಭ ಆಗ್ಬೇಕು.
ಹ್ಮ್. ಓ, ನಿನ್ನ ಪರಿಚಯ ಒಬ್ಬ ಪಂಚಾಂಗ ಅಲ್ಲಿ ಉಂಟಾ?
ಆ ಮನೆ ಪಂಚಾಂಗ ನಮ್ದೇ,
ಪರಿಚಯದ ಪಂಚಾಂಗವು.
ಬೇರೆ ಯಾರು ಅಲ್ಲ.
ಹ.
ಆ ಕೈರವನೇ ನನ್ನ ತಂದೆ ಇದ್ದಾರೆ.
ದಾಶರಾಜ ಕೈರವ್ರ ಮಗಳ, ನಿನ್ನ ಹೆಸರು ಎಂತಂದೆ?
ಹೌದೌದು. ದಾರಿಕೆ ದಾರಿಕೆ
ಏನಂದೆ?
ಕೇಳುದಿಲ್ವಾ ಮತ್ತೆ?
ಅಯ್ಯೋ, ಅಂಗಡಿ ದೂರ ಅಂತಲ್ಲ, ನನಗೆ ನಿನ್ನ ಹೆಸರನ್ನ ಕೇಳ್ತಾ ಇದ್ದ ಇಲ್ವಾ?
ಹಾ
ಹೆಸರನ್ನ ಕೇಳುವಾಗ ಸಂದರ್ಭಕ್ಕೆ ಒಂದು ರೀತಿ ಯಾವುದೋ ಒಂದು ಸಂತೋಷ ಕೊಟ್ಟದ್ದು.
ಹಾ
ಯಾಕೆ?
ಹಾ ಹಾ,
ಯಾವುದೇ ಒಂದು ಒತ್ತಕ್ಷರ ಇಲ್ಲ. ತಾರಿಕ ಎನ್ನುವ ಮೂರಕ್ಷರದ ಒಂದು ಹೆಸರು.
ಯಾರು ಬೇಕಾದ್ರೂ ಸುಲಭದಲ್ಲಿ ಹೇಳ್ಬಹುದು.
ನಮಗೆಲ್ಲ ಹಲ್ಲುಂಟು, ತಲೆ ಬಿಸಿಲ್ಲ, ನಿರರ್ಗಳವಾಗಿ ಕರಿಬಹುದು.
ಹಾ ಹಾ
ಹಲ್ಲಿಲ್ಲದೆ ಹೋದಂತ ಮುದುಕರು ಸಹ ಸರಳವಾಗಿ ಕರಿಬಹುದು.
ಹಾ ಹಾ,
ಜಾಲಿಕಾ, ಓ ಜಾಲಿಕಾ, ಜಾಲಿಕಾ.
ನೀ ಹೀಗೆ ಕರೆದ್ರೆ ಚಂದ. ಅದಲ್ಲ, ನನಗೆ ನೀವು ಈಗಲ್ಲ, ಇನ್ನೊಂದು ಇಪ್ಪತ್ತು ಮೂವತ್ತು ವರ್ಷ ಹೋದ ಮೇಲೆ ನಿಮ್ಮ ಅಪ್ಪನ ಸ್ಥಾನದಲ್ಲಿ ನಿಂತು ಹೇಗೆ ಕರಿಬಹುದು ಎನ್ನುವ ಹಾಗೆ ಈಗಲೇ ಕಲ್ಪನೆ ಕೊಟ್ರಿ ನೀವು.
ಹ ಹ ಹ ಹ. ಓ, ಆ ಸಹಜತೆ ನನ್ನ ಮುಖದಲ್ಲಿದ್ದು ಖಂಡಿತ.
ಹೌದೌದೌದು.
ತೊಂದರೆ ಇಲ್ಲ ಬಿಡು.
ಹಾಗೆ ದಾರಿಕೆ ಎನ್ನುವ ಹಾಗೆ ನನ್ನ ಹೆಸರು.
ಇತ್ತ ಕಡೆ ಯಾಕೆ ಬಂದೆ?
ಮನದ ಬೇಸರವನ್ನು ಕಳೆ ಮನದ ಬೇಸರವನ್ನು ಕಳೆಯುವುದಕ್ಕಾಗಿ ಅಲ್ಲ, ಇಲ್ಲೇ ನೀರನ್ನು ತಗೊಂಡು ಹೋಗ್ಬೇಕು ಎನ್ನುವ ಕಾರಣಕ್ಕಾಗಿ ಬಂದವಳಿದ್ದೇನೆ.
ಹಾ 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 ಹಾ
ಅದಲ್ಲ, ನಿಮ್ಮನ್ನು ನೋಡಿ ನನಗೆ ಆಶ್ಚರ್ಯ ಆದದ್ದೇನು ಗೊತ್ತಾ?
ಹಾ.
ಒಬ್ಬ ವ್ಯಕ್ತಿಯನ್ನು ಕಂಡಾಗ ಹೀಗೆ ಎನ್ನುವ ಹಾಗೆ ಗುರುತಿಸಬಹುದಂತೆ.
ಹೇಗೆ?
ಅವ ಉಟ್ಟಂತಹ ಉಡುಗೆ ತೊಡುಗೆ, ಮುಖದ ಓಜಸ್ಸು ತೇಜಸ್ಸು, ಇದನ್ ಇದನ್ನೆಲ್ಲ ಕಂಡಾಗ ನೀವೊಬ್ರು ವೀರರು ಶೂರರು ಎನ್ನುವುದರಲ್ಲಿ ಅನುಮಾನ ಇಲ್ಲ.
ವಸ್ತ್ರ ಒಪ್ಪು ವಾಕ್ ವಿದ್ಯೆ ವಿನಯ. ಹಾ ಹಾ.
ನಿಮ್ಮ ವೀರತನಕ್ಕೊಪ್ಪಂತಹ ನಾಮಧೇಯವೇನು, ತಾವ್ಯಾರು, ಎಲ್ಲಿಂದ ಬಂದದ್ದು ಅಂತ ಗೊತ್ತಾಗ್ಲಿಲ್ಲ.
ಭವರಾಜ.